ನಮೋ ಅಸ್ತು ಸರ್ಪೇಭ್ಯೋ ಯೇ ಕೇ ಚ ಪೃಥಿವೀಮನು ಯೇ ಅಂತರಿಕ್ಷೇ ಯೇ ದಿವಿತೇಭ್ಯಃ ಸರ್ಪೇಭ್ಯೋ ನಮಃ. ಯೇ ದೋರೋಚನೆ ದಿವೋ ಯೇ ವಾ ಸೂರ್ಯಸ್ಯ ರಶ್ಮಿಷು ಯೇಷಾಮಪ್ಸು ಸದಃ ಕೃತಂತೇಭ್ಯಃ ಸರ್ಪೇಭ್ಯೋ ನಮಃ. ಅನಂತಾದಿ ವಾಸುಕಿ ಪರ್ಯಂತ ಸಮಸ್ತ ಸರ್ಪ ಸಂಕುಲಗಳಿಗೂ ಕೂಡ ನಮಸ್ಕರಿಸುತ್ತಾ ಎಲ್ಲರಿಗೂ ಕೂಡ ನಾಗರ ಪಂಚಮಿಯ ಹಾರ್ದಿಕ ಶುಭಾಶಯಗಳು. ನಮ್ಮ ಆಧ್ಯಾತ್ಮಿಕ ಪರಂಪರೆಯಲ್ಲಿ ಅಣುರೇಣು ತೃಣಕಾಷ್ಠಾದಿ ಸಮಸ್ತ ಜೀವ ಜಂತುಗಳಿಗೂ ಕೂಡ ಪೂಜೆ ಮಾಡುವಂತಹ ವಿಧಿವಿಧಾನಗಳನ್ನು ಹೇಳಿರುವಂತಹದ್ದು. ಆದರೂ ಸಹ ಎಲ್ಲ ಪ್ರಾಣಿ ಸಂಕುಲಗಳಲ್ಲಿಯೂ ಕೂಡ ವಿಶೇಷತಃ ಸರ್ಪನಿಗೂ ಮತ್ತು ಮನುಷ್ಯನಿಗೂ ವಿಶೇಷವಾಗಿರತಕ್ಕಂತಹ ಒಂದು ಸಂಬಂಧ ಇದೆ. ಅದೇ ಕಾರಣಕ್ಕೋಸ್ಕರವಾಗಿ ಬೇರೆಲ್ಲ ಪ್ರಾಣಿಗಳ ವಿಶೇಷ ಹಬ್ಬ ಹೇಳುವಂಥದ್ದು ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಆಚರಣೆ ಮಾಡುವಂತಹ ಒಂದು ಪದ್ಧತಿ ಇಲ್ಲ. ಆದರೆ ಈ ನಾಗರ ಪಂಚಮಿ ಹೇಳುವಂತಹದ್ದು ಬಹಳ ದೊಡ್ಡ ಪ್ರಮಾಣದಲ್ಲಿ ನಾ ನಾಗರ ಪಂಚಮಿ ನಾಡಿಗೆ ದೊಡ್ಡದು ಎಂಬಂತಹ ಒಂದು ನಾಣ್ಣುಡಿಯ ಒಂದು ಒಟ್ಟಿಗೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಒಂದು ಪೂಜೆ ಮಾಡುವಂತಹ ಪದ್ಧತಿ ಹೇಳುವಂಥದ್ದು ಬಂದಿರತಕ್ಕಂತಹದ್ದು. ಹಾಗಾದರೆ ಈ ಮನುಷ್ಯನಿಗೂ ಮತ್ತು ನಾಗಸಂಕುಲಕ್ಕೂ ಯಾಕೆ ಅಷ್ಟೊಂದು ನಿಕಟವಾಗಿರ್ತಕ್ಕಂತಹ ಸಂಬಂಧ ಹೇಳೋದನ್ನು ನಾವು ವಿಚಾರವನ್ನು ಮಾಡಲಿಕ್ಕೆ ಹೋದರೆ, ನಮ್ಮ ಶರೀರದಲ್ಲಿರ್ತಕ್ಕಂತಹದ್ದು ಮೂಲಾಧಾರ. ಈ ಮೂಲಾಧಾರದಲ್ಲಿ ಸರ್ಪಿಣಿ ಸ್ವರೂಪದಲ್ಲಿ ನಾಗಸಂಕುಲ ಇದೆ ಎಂಬುದಾಗಿ ಹೇಳ್ತಾರೆ. ಈ ಭೂಮಿಯಲ್ಲಿ ಮೂಲಾಧಾರ ಹೇಳುವಂತಹದ್ದು ವಾಸುಕಿ. ಅಂಡ, ಪಿಂಡ ಮತ್ತು ಬ್ರಹ್ಮಾಂಡ, ಇದು ಮೂರರಲ್ಲೂ ಕೂಡ ಒಂದೇ ರೀತಿಯಾಗಿರತಕ್ಕಂತಹ ವ್ಯವಸ್ಥೆ ಹೇಳುವಂಥದ್ದು ಇರುವಂಥದ್ದು. ಇದು ಮೂರಕ್ಕೂ ಕೂಡ ಮೂಲಾಧಾರ ಸ್ಥಾನದಲ್ಲಿ ಇರತಕ್ಕಂತಹದ್ದು ಸರ್ಪ ಎಂಬುದಾಗಿ ಹೇಳ್ತಾರೆ. ನಮ್ಮ ಶರೀರದಲ್ಲಿ ಮೂಲಾಧಾರಕ್ಕೆ ಸರ್ಪಿಣಿ ಎಂಬಂತಹ ಒಂದು ಶಬ್ದವನ್ನು ಕೂಡ ಹೇಳುವಂತಹದ್ದು. ಈ ಭೂಮಿಗೆ ಮೂಲಾಧಾರವಾಗಿರತಕ್ಕಂಥದ್ದು ಆದಿಶೇಷ, ಈ ಭೂಮಿಯನ್ನ ಆದಿಶೇಷ ಹೊತ್ಕೊಂಡಿದ್ದಾನೆ ಎಂಬುದಾಗಿ ಹೇಳ್ತಾರೆ. ಅದೇ ರೀತಿಯಲ್ಲಿ ಪಿಂಡ ಅಂಡದಲ್ಲೂ ಕೂಡ ಅದೇ ರೀತಿಯಾಗಿರ್ತಕ್ಕಂತಹ ಮೂಲಾಧಾರ ಶಕ್ತಿಯಲ್ಲಿ ಸರ್ಪಿಣಿ ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ಈ ಮನುಷ್ಯನಿಗೂ ಮತ್ತು ಸರ್ಪಕ್ಕೂ ನಿಕಟವಾಗಿರತಕ್ಕಂತಹ ಸಂಬಂಧ ಬಂದಿರತಕ್ಕಂತಹದ್ದು. ಹಾಗಾದರೆ ಈ ಸರ್ಪಿಣಿ ಹೇಳುವಂಥದ್ದು ಯಾವ ರೀತಿಯಾಗಿ ಕೆಲಸ ಮಾಡ್ತದೆ ನಮ್ಮ ಮೂಲಾಧಾರದಲ್ಲಿ ಎಂಬುದಾಗಿ ನೋಡಿದರೆ, ಒಬ್ಬ ಗುರುವಿನಿಂದ ಅನುಗ್ರಹಯುಕ್ತವಾಗಿರ್ತಕ್ಕಂತಹ ಶಿಷ್ಯ ಆ ಪರಮಾತ್ಮನ ಸಾಕ್ಷಾತ್ಕಾರ ಆಗಿದೆ ಅಂತ ಹೇಳಾದಾಗ ಈ ಮೂಲಾಧಾರದಲ್ಲಿರ್ತಕ್ಕಂತಹ ಸರ್ಪಿಣಿ ಹೇಳುವಂಥದ್ದು ಊರ್ಧ್ವಮುಖವಾಗಿ ಪ್ರವಹಿಸಲಿಕ್ಕೆ ಪ್ರಾರಂಭವನ್ನು ಮಾಡ್ತದೆ. ಅದೇ ಆ ಸರ್ಪಿಣಿ ಹೇಳುವಂಥದ್ದು ಗುರು ಗುರುವಿನಿಂದ ಅನುಗ್ರಹದಿಂದ ಶಿಷ್ಯನಿಗೆ ಪರಮಾತ್ಮನ ಸಾಕ್ಷಾತ್ಕಾರ ಆಗುವವರೆಗೂ ಕೂಡ ಈ ಭೂಮಿಯಿಂದ ಶಕ್ತಿಯನ್ನು ಗ್ರಹಿಸಿ ಈ ದೇಹಕ್ಕೆ ಶಕ್ತಿಯನ್ನು ಕೊಡ್ತಾ ಇರ್ತದೆ. ಮಾಯಾಮಯಮಿದ ಅಖಿಲ ಪ್ರಪಂಚಂ ಅಂತ ಏನು ಹೇಳ್ತಾರೆ, ಈ ಮಾಯಾ ಪ್ರಪಂಚದಲ್ಲಿರ್ತಕ್ಕಂತಹ ಎಲ್ಲ ಮೋಹ, ಆಸೆ ಇತ್ಯಾದಿಗಳನ್ನೆಲ್ಲವನ್ನು ಕೂಡ ಈ ಮನುಷ್ಯ ಶರೀರದಲ್ಲಿ, ಮನುಷ್ಯನ ಬುದ್ಧಿಯಲ್ಲಿ ತುಂಬುವಂಥ ಕೆಲಸವನ್ನು ಮಾಡೋದ್ರ ಒಟ್ಟಿಗೆ ಮನುಷ್ಯನಿಗೆ ಚೈತನ್ಯವನ್ನು ಕೊಡುವಂಥದ್ದು ಮಾಡ್ತದೆ. ಈ ಭೂಮಿಯಿಂದ ಶಕ್ತಿಯನ್ನ ಗ್ರಹಿಸಿ ಮನುಷ್ಯನಿಗೆ ಕೊಡ್ತದೆ. ಹಾಗಾಗಿ ಮನುಷ್ಯನಿಗೆ ಈ ಭೂಮಿಗೆ ಗುರುತ್ವಾಕರ್ಷಣ ಶಕ್ತಿ ಇದೆ ಅಂತ ಏನು ಹೇಳ್ತಾರೆ, ಆ ಗುರುತ್ವಾಕರ್ಷಣ ಶಕ್ತಿಯನ್ನು ಮನುಷ್ಯನಿಗೆ ಕೊಡುವಂತಹ ವ್ಯವಸ್ಥೆಯನ್ನು ಏನು ಮಾಡ್ತದೆ ಈ ಮೂಲಾಧಾರ ಹೇಳುವಂತಹದ್ದು ಮಾಡುವಂಥದ್ದು. ಹಾಗಾಗಿ ಎಲ್ಲಿಯವರೆಗೆ ಒಬ್ಬ ಮನುಷ್ಯನಿಗೆ ಗುರುವಿನ ಅನುಗ್ರಹದಿಂದ ದಿವ್ಯ ಜ್ಞಾನ ಪ್ರಾಪ್ತ ಆಗೋದಿಲ್ಲವೋ ಅಲ್ಲಿಯವರೆಗೂ ಕೂಡ ಈ ಈ ಸರ್ಪದೋಷ ಹೇಳುವಂಥದ್ದು ಮನುಷ್ಯನಿಗಿರ್ತಕ್ಕಂಥದ್ದು. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಈ ಭೂಮಿ ಮೇಲೆ ಇರತಕ್ಕಂತಹ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಸರ್ಪದೋಷ ಹೇಳುವಂಥದ್ದು ಇರ್ತದೆ. ಆದರೆ ಒಬ್ಬನಿಗೆ ಪ್ರಮಾಣ ಜಾಸ್ತಿ ಆಗಿರ್ತದೆ, ಒಬ್ಬನಿಗೆ ಪ್ರಮಾಣ ಕಡಿಮೆ ಇರುವಂತಹದ್ದು. ಯಾರ ಜಾತಕದಲ್ಲಿ ಜಾಸ್ತಿ ಪ್ರಮಾಣದಲ್ಲಿ, ಹೆಚ್ಚಿನ ಪ್ರಮಾಣದಲ್ಲಿ ಈ ಸರ್ಪದೋಷ ಹೇಳುವಂಥದ್ದು ಇರ್ತದೆಯೋ ಅದಕ್ಕೆ ಸರ್ಪಶಾಂತಿ ಅಥವಾ ಅಶ್ಲೇಷ ಬಲಿ ಇತ್ಯಾದಿ ಪೂಜಾ ವಿಧಾನಗಳಿಂದ ಅದನ್ನು ಪರಿಹಾರ ಮಾಡಿಕೊಳ್ಳುವಂತಹ ಒಂದು ವಿಧಿ ವಿಧಾನಗಳನ್ನು ಕೂಡ ನಮ್ಮ ಆಧ್ಯಾತ್ಮಿಕ ಪರಂಪರೆಯಲ್ಲಿ ಹೇಳ್ ಹೇಳಿರ್ತಕ್ಕಂತಹದ್ದು. ಅದರಿಂದ ಈ ಸರ್ಪದೋಷದಿಂದ ಆಗುವಂತಹದ್ದು ಶರೀರಕ್ಕೆ ಬಾಧೆ ಆಗಬಹುದು, ರೋಗ ಬಾಧೆ ಆಗಬಹುದು, ಅಥವಾ ಚರ್ಮ ವ್ಯಾಧಿ ಆಗಬಹುದು, ಅಥವಾ ಸಂತಾನ ನಾಶ ಆಗಬಹುದು, ಅಥವಾ ಉದ್ಯೋಗದಲ್ಲಿ ತೊಂದರೆ ಆಗಬಹುದು, ಅಥವಾ ಪತಿಪತ್ನಿಯಲ್ಲಿ ಕ ಕಲಹಳುವಂಥದ್ದಾಗಬಹುದು. ಇದೇ ರೀತಿಯಾಗಿರ್ತಕ್ಕಂತಹ ಎಲ್ಲ ಜೀವನದಲ್ಲಿ ಬರತಕ್ಕಂತಹ ಸುಖ ದುಃಖಗಳಿಗೂ ಕೂಡ ಈ ಸರ್ಪದೋಷವು ಕೂಡ ಒಂದು ಪ್ರಮುಖವಾಗಿರತಕ್ಕಂತಹ ಪಾತ್ರವನ್ನು ವಹಿಸುವಂಥದ್ದು. ಹಾಗಾಗಿ ಈ ಭೂಮಿಯ ಒಬ್ಬ ಮನುಷ್ಯನಿಗೆ ಎಲ್ಲಿಯವರೆಗೆ ದಿವ್ಯಜ್ಞಾನ ಪ್ರಾಪ್ತವಾಗುವುದಿಲ್ಲವೋ ಅಲ್ಲಿಯವರೆಗೂ ಕೂಡ ಸರ್ಪದೋಷಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದಷ್ಟು ಪರಿಹಾರ ಕ್ರಿಯೆಗಳನ್ನು ಮಾಡಿಕೊಳ್ಳುವಂಥದ್ದು ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಅವಶ್ಯಕತೆ ಇರತಕ್ಕಂಥದ್ದು. ಅಷ್ಟೇ ಅಲ್ಲದೆ ಈ ನಾಗರ ಪಂಚಮಿಯ ದಿವಸ ವಿಶೇಷವಾಗಿರತಕ್ಕಂತಹ ನಾಗ ಸಂಕುಲಗಳಿಗೆ ಪೂಜೆಯನ್ನು ಮಾಡಿ ಅದರ ಅನುಗ್ರಹವನ್ನು ಪಡೆಯುವಂಥದ್ದು ಕೂಡ ಅಷ್ಟೇ ವಿಶೇಷವಾಗಿರ್ತಕ್ಕಂತಹದ್ದು. ಮತ್ತು ಯಾವ ಮನುಷ್ಯನಿಗೆ ಗುರುವಿನ ಅನುಗ್ರಹದಿಂದ ದಿವ್ಯಜ್ಞಾನ ಪ್ರಾಪ್ತವಾಗ್ತದೆಯೋ, ಅಂದರೆ ಭಗವಂತನ ಸಾಕ್ಷಾತ್ಕಾರ ಹೇಳುವಂಥದ್ದು ಆಗ್ತದೆಯೋ, ಅಂತಹವರಿಗೆ ಈ ನಾಗರ ಪಂಚಮಿಯ ದಿವಸ ಮೂಲಾಧಾರದಲ್ಲಿರ್ತಕ್ಕಂತಹ ಸರ್ಪಿಣಿ, ಸಹಸ್ರಾರದಲ್ಲಿರ್ತಕ್ಕಂತಹ ಶಿವನನ್ನ ಹೊಂದಿ ಜೀವಾತ್ಮ ಸಂಯೋಗ ಎಂಬುದಾಗಿ ಹೇಳ್ತಾರೆ. ಅಂತಹ ಒಂದು ಪರಮಾನಂದದ ಸ್ಥಿತಿಯನ್ನ ಇವತ್ತಿನ ನಾಳಿನ ದಿವಸ ಏನು ನಾಗರ ಪಂಚಮಿ ದಿವಸ ನಾಗರ ಪಂಚಮಿ ದಿವಸ ಆತನಿಗೆ ಪರಮಾನಂದ ಹೇಳುವಂಥದ್ದು ಪ್ರಾಪ್ತವಾಗ್ತದೆ ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ಈ ಸರ್ಪದೋಷದಿಂದ ಯಾರೆಲ್ಲರಿಗೂ ಸರ್ಪದೋಷ ಇರ್ತದೆಯೋ ಅವರೆಲ್ಲರೂ ಕೂಡ ವಿಶೇಷವಾಗಿರತಕ್ಕಂತಹ ಈ ನಾಗರ ಪಂಚಮಿಯ ದಿವಸ ವಿಶೇಷವಾಗಿರ್ತಕ್ಕಂತಹ ಸರ್ಪದ ಪೂಜೆ ಮಾಡುವಂತಹದ್ದು, ಅಥವಾ ಅದಕ್ಕೆ ಪ್ರದಕ್ಷಿಣೆ ನಮಸ್ಕಾರ ಮಾಡುವಂತಹದ್ದು, ಅದಕ್ಕೆ ಹಾಲನ್ನು ಎರೆಯುವಂತಹದ್ದು, ಇದರಿಂದ ಅನೇಕ ರೀತಿಯಾಗಿರ್ತಕ್ಕಂತಹ ದೋಷ ಹೇಳುವಂಥದ್ದು ನಿವೃತ್ತಿ ಆಗ್ತದೆ. ಅಷ್ಟೇ ಅಲ್ಲದೆ ಈ ನಾಗರ ಪಂಚಮಿಯ ದಿವಸ ಯಾವ ವ್ಯಕ್ತಿ ಯಾವ ವ್ಯಕ್ತಿಗೆ ಏನು ಚರ್ಮ ವ್ಯಾಧಿ ಇದ್ದಿರ್ತದೆಯೋ ಅಂತಹ ವ್ಯಕ್ತಿ ಹುತ್ತಕ್ಕೆ ಹೋಗಿ ಹಾಲನ್ನು ಹಾಕಿ ಆ ಹುತ್ತದ ಮಣ್ಣನ್ನು ತೆಗೆದುಕೊಂಡು ಬಂದು ಅದನ್ನು ಔಷಧಿ ಸ್ವರೂಪದಲ್ಲಿ ಅದನ್ನು ಬಳಸಿದರೆ ಆತನಿಗೆ ಈ ಚರ್ಮ ವ್ಯಾಧಿ ಹೇಳುವಂಥದ್ದು ನಿವೃತ್ತವಾಗ್ತದೆ ಎಂಬುದಾಗಿ ಹೇಳ್ತಾರೆ. ಅಷ್ಟೇ ಅಲ್ಲದೆ ಈ ನಾಗರ ಪಂಚಮಿಯ ದಿವಸ ಆಶ್ಲೇಷ ಬಲಿ ಮಾಡುವಂಥದ್ದಿರ್ಬೋದು, ಅಥವಾ ಸರ್ಪ ನಾಗ ಪ್ರತಿಷ್ಠೆಯನ್ನು ಮಾಡುವಂಥದ್ದಿರ್ಬೋದು. ಇಂಥದ್ದನ್ನು ಮಾಡಿದಾಗ ಕುಲ ಹೇಳುವಂಥದ್ದು ಅಭಿವೃದ್ಧಿ ಆಗ್ತದೆ, ನಿರಂತರವಾಗಿ ಕುಲೋ ಕುಲದ ಒಂದು ಅಭಿವೃದ್ಧಿ ಆಗ್ತದೆ ಎಂಬುದಾಗಿ, ಸರ್ವ ಸಂಪತ್ತು ಕೂಡ ಪ್ರಾಪ್ತವಾಗ್ತದೆ ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ನಾವೆಲ್ಲರೂ ಕೂಡ ನಾಳಿನ ನಾಗರ ಪಂಚಮಿಯ ದಿವಸ ವಿಶೇಷವಾಗಿ ಆ ನಾಗ ಸಂಕುಲಗಳಿಗೆ ಪೂಜೆಯನ್ನು ಮಾಡಿ ಭಗವಂತನಲ್ಲಿ ಪ್ರಾರ್ಥಿಸಿ ಆ ನಾಗರ ದೇವರ ಒಂದು ಅನುಗ್ರಹವನ್ನು ಪಡೆಯೋಣ.